ನಮಸ್ಕಾರ. ಗೂಗಲ್ ಮ್ಯಾಪ್ನಲ್ಲಿ ಗ್ಲೋಬಲ್ ಪೊಸಿಷನಿಂಗ್ ಸಿಸ್ಟಮ್ ಅಂದರೆ GPS ಕಣ್ಣು ಮುಚ್ಚಿ ನಂಬಿದ್ರೆ ಪ್ರಾಣವನ್ನೇ ಕಳೆದುಕೊಳ್ಬೇಕಾದೀತು ಎನ್ನುವಂಥ ಒಂದು ಘಟನೆ ನಡೆದಿರುವುದು ಉತ್ತರ ಪ್ರದೇಶದ ಬರೇಲಿಯಲ್ಲಿ. 3 ಜನ ಗೆಳೆಯರಿಗೆ ಒಂದು ಮದುವೆಯ ಕಾರ್ಯಕ್ರಮಕ್ಕೆ ಆ ಊರಿನಲ್ಲಿ ಒಂದು ಕಡೆ ಹೋಗಬೇಕಾಗಿತ್ತು. ಅವರು ಆ ಅಡ್ರೆಸ್ಸನ್ನು GPSನಲ್ಲಿ ಹಾಕಿಕೊಂಡು ಹೋಗ್ತಾ ಇದ್ರು ಕಾರಿನಲ್ಲಿ. ಅದು ಪ್ರದೇಶ ಬರೇಲಿಯ ರಾಮಗಂಗಾ ಎನ್ನುವಂಥ ಒಂದು ನದಿಗೆ ಅಡ್ಡಲಾಗಿ ಕಟ್ಟಿರುವಂಥ ಒಂದು ಬೃಹತ್ ಸೇತುವೆ. ಅದು ಕಳೆದ ಬಾರಿ ಪ್ರವಾಹದ ಸಂದರ್ಭದಲ್ಲಿ ಆ ಸೇತುವೆ ನಡುಭಾಗದಲ್ಲಿ ಇಬ್ಬಾಗವಾಗಿ ಸೇತುವೆಯ ಅರ್ಧ ಭಾಗ ಇದ್ದೇ ಇರಲಿಲ್ಲ. ಆದರೆ GPSನಲ್ಲಿ ಇದು ಪರಿಷ್ಕರಣೆ ಆಗಿರಲಿಲ್ಲ. ಆದ್ದರಿಂದ GPS ಮಾತ್ರ ಆ ಸೇತುವೆ ಮೇಲಿಂದಲೇ ಹೋಗಬಹುದು ಎನ್ನುವಂಥ ಒಂದು ಮಾಹಿತಿಯನ್ನು ನೀಡ್ತಾ ಇತ್ತು. ಆದ್ದರಿಂದ ಈ ಗೆಳೆಯರು ಆರಾಮ್ಸೆ ಆ ಕಾರ್ನಲ್ಲಿ ಕುತ್ಕೊಂಡು ಆ ಸೇತುವೆಯ ಮೇಲೆ ಹೋಗಿದ್ದಾರೆ. ನಡುಭಾಗಕ್ಕೆ ಬಂದಾಗ ಸೇತುವೆಗೆ ಯಾವುದೇ ತುಂಡಾದ ಕಡೆಯಲ್ಲಿ ಯಾವುದೇ ಬ್ಯಾರಿಕೇಡ್ ಕೂಡ ಇರಲಿಲ್ಲ ಮತ್ತು ಯಾವುದೇ ಮಾಹಿತಿ ಫಲಕ ಕೂಡ ಇರಲಿಲ್ಲ. ಆದ್ದರಿಂದ ಇವರು ಸೇತುವೆ ಸಂಪೂರ್ಣವಾಗಿದೆ ಇದೆ ಅಂತೇಳಿ ಹೋದ ವೇಗ ಹೇಗೆ ಇತ್ತು ಅಂತೇಳಿದ್ರೆ, GPS ಅನ್ನು ಕಣ್ಣು ಮುಚ್ಚಿ ನಂಬಿ ಇವರ ಕಾರು ನೇರವಾಗಿ ಆ ರಾಮಗಂಗಾ ನದಿಯ ಕೆಳಗೆ ಬಿದ್ದು ಮೂವರು ಕೂಡ ಪ್ರಾಣವನ್ನು ಕಳೆದುಕೊಳ್ಬೇಕಾಗಿತ್ತು. ಇದು ಸ್ಥಳೀಯರಿಗೆ ಕೂಡ ತುಂಬ ಟೈಮ್ ಗೊತ್ತೇ ಆಗಲಿಲ್ಲ. ಯಾವಾಗ ಆ ಕಾರಿನ ಮೇಲ್ಭಾಗ ಸ್ವಲ್ಪ ಕಾಣಲಿಕ್ಕೆ ಶುರುವಾಯಿತೋ ಆಗ ಅವರು ಅಲ್ಲಿ ಬಂದು ಅದನ್ನು ತೆಗೆದಾಗ 3 ಜನರ ಪ್ರಾಣ ಹೋಗಿ ಆಗಿತ್ತು. ಸೊ ಆಧುನಿಕ ತಂತ್ರಜ್ಞಾನ ಎಷ್ಟೇ ಮುಂದುವರೆದಿದೆ ಅಂದ್ಕೊಂಡ್ರೂ ಕೂಡ ನಾವು ಅದನ್ನು ಕಣ್ಣು ಮುಚ್ಚಿ ನಂಬುವ ಮೊದಲು ಒಂದಿಷ್ಟು ಯೋಚನೆ ಮಾಡಲೇಬೇಕು. ಜನಜಾಗೃತಿಗಾಗಿ Tulunadu News.